ಬೆಳಗ್ಗೆ ಆರು ಗಂಟೆಗೆ ನಮ್ಮ ಅಲೆಮಾರಿ ಪಯಣ ನಮ್ಮೂರಿನ ಒಂದು ಕಾಡೊಳಗಿನ ಶಿವಾಲಯದ ಕಡೆ ಹೊರಟಿತ್ತು. ವಿಷಯ ಇಷ್ಟೇ, ತೇಜಸ್ ಅವರು ಹಿಂದಿನ ದಿನ ಕಾಲ್ ಮಾಡಿ ಕಾಡೊಳಗೆ ಒಂದು ದೇವಸ್ಥಾನ ಉಂಟು, ಹೋಗೋಣ ಅಂತ ಕೇಳಿದರು. ರೋಗಿ ಬಯಸಿದ್ದು ಹಾಲು, ವೈದ್ಯ ನೀಡಿದ್ದು ಹಾಲು ಅನ್ನೋ ಗಾದೆಯ ಹಾಗೆ ತುಂಬ ದಿನದಿಂದ ಆ ಜಾಗಕ್ಕೆ ಹೋಗಬೇಕು ಅಂತ ನೆನೆಸಿದವನಿಗೆ ಇದು ಬಯಸದೆ ಬಂದ ಭಾಗ್ಯದ ಹಾಗೆ ಆಗಿತ್ತು. ಟೈಮ್ ಸ್ವಲ್ಪ ತಪ್ಪಿದ್ರೆ ಅಲ್ಲಿನ ಪ್ರಕೃತಿ ಸೌಂದರ್ಯ ತಪ್ಪಿ ಹೋದಿತು ಅಂತ ತಾರಾಮಾರ ತಮ್ಮ ಗಾಡಿ ಓಡಿಸೋದ್ರಲ್ಲಿ ಅವರು ಬ್ಯುಸಿಯಾಗಿದ್ರು. ವೇಗದ ಮಿತಿ ಜಾಸ್ತಿ ಆಗಿತ್ತು. ಹೊಸ ಹೊಸ ದಾರಿ ಪರಿಚಯ ಆಗ್ತಾ ಹೋಯಿತು. ಅಲ್ಲಿನ ಪ್ರಕೃತಿಗೆ ಮನಸ್ಸು ಕೂಡ ಸೋತಿತ್ತು. ಮಧ್ಯದಾರಿಯಲ್ಲೇ ಶ್ವಾನ ಪಡೆಗಳ ತುರ್ತು ಸಭೆ ಕೂಡ ನಡೀತಾ ಇತ್ತು. ಅಲ್ಲಿ ತನಕ ವೇಗದ ಮಿತಿ ಎಪ್ಪತ್ತರಲ್ಲಿದ್ದ ನಾವು ಇಪ್ಪತ್ತಕ್ಕೆ ಬಂದಿದ್ವು. ಯಾಕಂದ್ರೆ ಕಾಡ ದಾರಿಯೊಳಗೆ ನಮ್ಮ ಪ್ರವೇಶ ಆಗಿತ್ತು. ಇಲ್ಲಿ ಕಾಡಾನೆ, ಕಾಡು ಕೋಣ ಸರ್ವೇ ಸಾಮಾನ್ಯ ಅಂತ ಒಂದೊಂದು ಜಾಗದ ಪರಿಚಯ ಮಾಡ್ತಾ ಹೋಗ್ತಿದ್ರು. ಹೋಗ್ತಾ ಇದ್ದ ದಾರಿಗಳು ಮಣ್ಣಿಂದ ಜಾಸ್ತಿ ಕಲ್ಲು, ಹುಲ್ಲು ಮತ್ತೆ ಮರದ ಬೇರುಗಳಿಂದ ಹಬ್ಬಿತ್ತು. ಅಷ್ಟರಲ್ಲೇ ನಾವು ಕೂಡ ಒಮ್ಮೆ ಭೂಸ್ಪರ್ಶ ಮಾಡಿ ಆಗಿತ್ತು. ಎದ್ದು ಬಿದ್ದು ಅಂತ ಕೊನೆಗೆ ನಾವು ತಲುಪಿದ್ದು ನಮ್ಮ ಸುಳ್ಯದಲ್ಲಿರುವ ತುದಿಯಡ್ಕ ಶ್ರೀ ಸದಾಶಿವ ದೇವಸ್ಥಾನದ ಕಡೆ. ಆ ದಿನ ನನ್ನೊಳಗಿದ್ದ ಆ ಕಾತುರ ಕುತೂಹಲಕ್ಕೆ ನಮ್ಮ ದ್ರೋಣಾಚಾರ್ಯರ ಹಾರಾಡುವ ಕಣ್ಣುಗಳು ಸಾಕ್ಷಿಯಾಗಿತ್ತು. ಮುಂದೆ ಹೋಗ್ತಿದ್ದ ನನ್ನನ್ನು ಕೈಬೀಸಿ ಕರೆದ ಹಾಗೆ ಅನಿಸ್ತಿದ್ದದು ಆ ಸುತ್ತಲಿನ ಕಾಡುಗಳು. ದೇವಸ್ಥಾನದ ಪ್ರವೇಶ ದಾರಿ ಮುಂದೆ ಹೋಗ್ತಿದ್ದವನಿಗೆ ಮೊದಲಿಗೆ ಕಂಡದ್ದು ಅಸ್ತವ್ಯಸ್ತವಾದ ನಂದಿ ಮಂಟಪ. ಸದಾಶಿವನ ಬರುವಿಕೆಗೆ ಕಾಯ್ತಾ ಇದ್ದ ನಂದಿ ವಿಗ್ರಹ ಅಲ್ಲಿ ಇಲ್ಲಾಗಿತ್ತು. ಆದ್ರೆ ಆವಾಗ ಆವಾಗ ನಂದಿ ರೂಪ ಬಂದು ಹೋಗ್ತಾ ಇದ್ದದಕ್ಕೆ ಸಾಕ್ಷಿಗಳು ಸಿಕ್ಕಿದ್ವು. ಅಲ್ಲಿ ಪಾಲು ಬಿದ್ದ ಕೆಲವು ಕಟ್ಟಡಗಳನ್ನು ನೋಡಿ ಮನಸ್ಸಿಗೆ ಏನೋ ಸಂಕಟ ಅನ್ಸಿತ್ತು. ಆದ್ರೂ ಇತಿಹಾಸಗಳ ಹಿಂದೆ ಆ ಮಹಾದೇವನಿಗೆ ವೈಭವದ ಪೂಜೆ ಆಗ್ತಿದ್ದಿರಬಹುದು ಅಂತ ನಮ್ಮೊಳಗೆ ಮಾತು ಶುರುವಾಗಿತ್ತು. ದೇವಸ್ಥಾನದ ಸುತ್ತಲಿನ ವಿಸ್ತೀರ್ಣಕ್ಕೆ ಹೋದಾಗ ಭಕ್ತಿಯ ಅನುಭವಗಳು ಆಗ್ತಾ ಹೋದ್ವು. ಗಣಪತಿ ಗುಡಿಯ ಹಂಚಿನ ರಕ್ಷಣೆಗೆ ಟರ್ಪಲ ಹಾಸಿದ್ರು. ಶಿವಲಿಂಗ, ತುಳಸಿ ಕಟ್ಟೆ ಹಾಗೆ ಕೆಲವು ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದ ಕಲ್ಲುಗಳು ಕಣ್ಣಿಗೆ ಕಾಣ್ತಾ ಹೋದ್ವು. ಮುನ್ನೂರು ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಕೆಲವೊಬ್ರು, ಸಾವಿರ ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಇನ್ನೂ ಕೆಲವೊಬ್ರು ಹೇಳ್ತಾ ಇದ್ರು. ಆದ್ರೂ ನಿಖರ ಮಾಹಿತಿ ಯಾರಿಗೂ ಇಲ್ಲಾಗಿತ್ತು. ಈಗ ಕೂಡ ಅಲ್ಲಿ ಪೂಜೆ ಆಗ್ತದೆ ಅಂತ ಗೊತ್ತಾಯ್ತು. ದಾರಿಯಲ್ಲಿ ನವಿಲು, ಕಾಡು ಕೋಣಗಳ ಹೆಜ್ಜೆ ಅಲ್ಲಲ್ಲಿ ಕಣ್ಣಿಗೆ ಬಿದ್ದಿತ್ತು. ಮನಸ್ಸಲ್ಲಿ ಒಂದು ಕಡೆಯಿಂದ ನೆಮ್ಮದಿ, ಇನ್ನೊಂದು ಕಡೆಯಿಂದ ಪ್ರಶ್ನೆಗಳು ನನ್ನನ್ನ ಒಂದೊಂದಾಗಿ ಕೊರಲಿಕ್ಕೆ ಶುರು ಮಾಡಿದ್ವು. ಒಂದು ಕಡೆ ಪಯಸ್ವಿನಿ ನದಿ, ಸುತ್ತ ದಟ್ಟ ಕಾಡು. ಈ ಮನುಷ್ಯನಂತ ಸ್ವಾರ್ಥಿಯಿಂದ ಇಷ್ಟು ದೂರ ಪ್ರಶಾಂತವಾಗಿ ಕೂತ ಸದಾಶಿವನ ದರ್ಶನ ಸಿಗದಿದ್ರು ಅವನ ದೇವಸ್ಥಾನ ನೋಡಿ ಮನಸ್ಸಿಗೆ ನೆಮ್ಮದಿ ಅನ್ಸಿತ್ತು. ಎಷ್ಟು ಕಾತುರತೆಯಿಂದ ಅಲ್ಲಿಗೆ ಹೋಗಿದ್ದೆ, ಅಷ್ಟೇ ಪ್ರಶ್ನೆಗಳನ್ನ ಕೂಡ ಹೊತ್ತು ತಂದಿದ್ದೆ. ಗತಕಾಲದ ಆ ವೈಭವ ಹೇಗಿತ್ತಿರ್ಬೋದು ಅಂತ ಮನ್ಸಲ್ಲೇ ಯೋಚನೆಗೆ ಜಾರಿದ್ದೆ.